ಸೊ ಇವತ್ತು ನಾವೇನಾದರೂ ಮಾತಾಡೋಕೆ ಕಲ್ತಿದ್ದೀವಿ ಅಂತಂದರೆ ಅಥವಾ ಒಂದು ಯೋಚನಾ ಶಕ್ತಿ ನಮಗಿದೆ ಅಂದರೆ ಅದಕ್ಕೆ ಲಂಕೇಶ್ ಒಂದು ಪ್ರಮುಖವಾದ ಕಾರಣ, ಪ್ರಮುಖವಾದ ಪ್ರಭಾವ. ಅದು ನಾನು ಯಾವಾಗಲೂ ಈಗಲೂ ಹೇಳ್ತೀನಿ, ಹಿಂದೆನೂ ಹೇಳಿದ್ದೆ, ಮುಂದೆನೂ ಹೇಳ್ತಾನೆ ಇರ್ತೀನಿ. <laughs> ಲಂಕೇಶ್ ಪ್ರಭಾವ ಇದೆಯಾ? ಇದ್ರೆ ಯಾವ ಥರ ಇದೆ?
ಸೊ ಒಂದು ದೊಡ್ಡ ಆಲದ ಮರದ ಕೆಳಗೆ ಒಂದು ಹುಲ್ಲಿನ ಒಂದು ಕಡ್ಡಿ ಗರಿಕೆನೂ ಬೆಳೆಯಲ್ಲ.
ಹ್ಮ್ ಹ್ಮ್ ಹ್ಮ್
ನಾನು ಅದನ್ನು ಯಾವತ್ತೂ ಲಂಕೇಶ್ ಥರ ಆಗಬೇಕು ಮತ್ತು ಲಂಕೇಶ್ ಥರ ಬರೀಬೇಕು ಅಥವಾ ಲಂಕೇಶ್ ಥರ ಇರಬೇಕು ಅನ್ನೋದನ್ನು ಪ್ರಯತ್ನ ಮಾಡಲೇ ಇಲ್ಲ.
ಹ್ಮ್ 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 ಸಿನಿಮಾ ಮಾಡಬೇಕು, ಕರೆಕ್ಟ್.
ಸೊ ಅವಾಗಿಲ್ಲ ಬೇಗ ಬರ್ಕೊಡಿ ಅಂದ ತಕ್ಷಣ ಏನು ಮಾಡಿದ್ರು ಅಂದರೆ, ಒಂದು ಸಿಗರೆಟ್ ಪ್ಯಾಕಿನ ಬ್ಯಾಗ್ ತೊಗೊಂಡು ಕೆಂಪಾದವೋ ಕೆಂಪಾದವೋ ಅಂತ 5 ನಿಮಿಷದಲ್ಲಿ ಬರೆದ್ರು.
ಹ್ಮ್ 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 ಓಕೆ. ಹ್ಮ್ ಹೌದು.
ಅವರಿಬ್ಬರು ಸ್ನೇಹಿತರು. ಮತ್ತೆ ಲಂಕೇಶ್ ಹೋಗಿ ಅವ್ರಿಗೆ ಹುರಿದುಂಬಿಸಿ ಸ್ಫೂರ್ತಿ ನೀಡಿ ಮತ್ತೆ ನಮ್ಮ ಪತ್ರಿಕೆಯಲ್ಲಿ ಅವ್ರು ಬಂದಿರೋ ಎಲ್ಲ ಹೆಚ್ಚು ಲೇಖನಗಳು ಪುಸ್ತಕಗಳಾಗಿರೋದು ಇವತ್ತು lankesh patrikeಯಲ್ಲಿ ಪ್ರಕಟ ಆಗಿದೆ.
ಹ್ಮ್ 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 ಕರೆಕ್ಟ್. ಪತ್ರಿಕೋದ್ಯಮ ಸಹವಾಸ ಸಾಕಾಗಿದೆ ಅಂತ ಯಾಕೆ ಹೇಳಿದ್ರಿ?
ಅದು ತುಂಬ ಕಷ್ಟ ಆಗಿದೆ. ನೀವು ಇದ್ದಿದ್ದಂಗೆ ಹೇಳಿದ್ರೆ ಎಗರ್ಸ್ ಬಂದು ಒದ್ನಂತೆ ಅಂತಂದಿದೆಯಲ್ಲ, ಆ ಥರ ಆಗುತ್ತೆ.
ಹ್ಮ್ ಹ್ಮ್ ಸ್ನೇಹಿತರೆ ನಮಸ್ಕಾರ. ಗೌರೀಶ್ ಅಕ್ಕಿ ಸ್ಟುಡಿಯೋದಲ್ಲಿ ಇವತ್ತು ಒಬ್ಬ ವಿಶೇಷ ಅತಿಥಿ ಇದ್ದಾರೆ. ಯಾಕೆ ಅವರು ನಮ್ಮ ಸ್ಟುಡಿಯೋದಲ್ಲಿದ್ದಾರೆ ಅಥವಾ ನಮ್ಮ ಜೊತೆಗಿದ್ದಾರೆ ಅಂತಂದರೆ ಸದ್ಯಕ್ಕೆ ಒಂದು ಕಾರಣ ಇದೆ. ಆ ಕಾರಣ ಏನು ಅಂದರೆ, ಆಗಸ್ಟ್ 15ನೇ ತಾರೀಕು ಒಂದು ಸಿನಿಮಾ ರಿಲೀಸ್ ಆಗ್ತಾ ಇದೆ. ಅದರ ಹೆಸರು ಗೌರಿ. ನೀವು ನೋಡಿರ್ತೀರ ಬಹುಶಃ, ಆ ಟ್ರೇಲರ್ ನೋಡಿರ್ಬೋದು, ಆ ಟೀಸರ್ ನೋಡಿರ್ಬೋದು, ಹಾಡುಗಳನ್ನ ನೋಡಿರ್ಬೋದು. ಕಲರ್ಫುಲ್ ಆಗಿರೋ ಸಿನಿಮಾನ ತೆಗೆದುಕೊಂಡು ಮತ್ತೊಂದು ಸಲ ನಿರ್ದೇಶಕನ ಹ್ಯಾಟನ್ನು ಹಾಕ್ಕೊಂಡು ಬರ್ತಾ ಇದ್ದಾರೆ ನಮ್ಮ ಕನ್ನಡ ಚಿತ್ರರಂಗದ ಸ್ಟಾರ್ ನಿರ್ದೇಶಕ indrajith lankesh ಅವರು. ನಮಸ್ಕಾರ Indrajit ಅವರೇ, ಚೆನ್ನಾಗಿದೆ, ನೀವು ಹೇಗಿದ್ದೀರಿ?
ನಮಸ್ತೆ ಗೌರೀಶ್, how are you? ತುಂಬ ದಿನದ ನಂತರ ಮೀಟ್ ಮಾಡ್ತಾ ಇದ್ದೀವಿ.
ಹೌದು
ನಿಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಾ ಇರ್ತೀನಿ.
ಹೌದಾ, thank you.
ಅವಕಾಶ ಸಿಕ್ಕಿದಾಗೆಲ್ಲ ಲಂಕೇಶ್ ಅವರ ಬರವಣಿಗೆ, ಲಂಕೇಶ್ ಅವರ ಸಾಹಿತ್ಯ ಒಂಥರ ಪ್ರಸ್ತಾಪ ಮಾಡ್ತೀರಾ, ಅದ್ರ ಬಗ್ಗೆ ತುಂಬ ಖುಷಿ ಇದೆ.
ಹೌದು, thank you.
ಯಾಕಂದರೆ ನೀವೆಲ್ಲ ಒಂದು ಇದು ಪ್ರೀ ಲಂಕೇಶ್, ಲಂಕೇಶ್, ಪೋಸ್ಟ್ ಲಂಕೇಶ್ ಆ ಎರಾನಲ್ಲಿ ನೀವು ಆ ಒಂದು ಲಂಕೇಶ್ ಅವರ ಇನ್ನೂ ಚಿಂತನೆಗಳು ಮತ್ತು ಅವರ ಬರವಣಿಗೆನ ಇನ್ಸ್ಪೈರಿಂಗ್ ಸ್ಫೂರ್ತಿ ತೊಗೊಂಡು ಪತ್ರಿಕೋದ್ಯಮಕ್ಕೆ ಬಂದು ನೀವು ಒಂದು ಟ್ರೆಂಡನ್ನು ಬದಲಾಯಿಸಿದವರು.
ಹ್ಞೂ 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 ಹೌದು,
ವಿಜುವಲ್ ಮೀಡಿಯಾನಲ್ಲೂ ಲಂಕೇಶ್ ಸ್ಟೈಲ್ ಆಫ್ journalism ತಂದವರು. ಸೊ ಅದಕ್ಕೆ ತುಂಬ ನನಗೆ ಖುಷಿ ಇದೆ.
Thank you very much. ನನಗೆ ಲಾಸ್ಟ್ ನೋಡಿ ಲಂಕೇಶ್ ಅಂದಾಗ ನೀವು ಲಾಸ್ಟ್ ನಂಗೆ ಭೇಟಿಯಾಗಿದ್ದು ಸುವರ್ಣ ನ್ಯೂಸಲ್ಲಿ. ನೀವು ನಂಗೊಂದು ಗಿಫ್ಟ್ ಕೊಟ್ಟಿದ್ರಿ. ನನಗೆ ಬಹುಶಃ ಯಾರೂ ಆ ಥರ ಗಿಫ್ಟ್ ಕೊಟ್ಟಿರ್ಲಿಕ್ಕಿಲ್ಲ. ಓಕೆ, ನಿಮ್ಗೆ ನೆನಪಿದೆಯಲ್ಲ ಗೊತ್ತಿಲ್ಲ.
ಲಂಕೇಶ್
ಲಂಕೇಶ್ ಪುಸ್ತಕಗಳ ಸಮಗ್ರ ಪುಸ್ತಕಗಳನ್ನ ಕೊಟ್ಟಿದ್ರಿ, ಎಲ್ಲ ಪುಸ್ತಕಗಳನ್ನ ಕೊಟ್ಟಿದ್ರಿ. ಅದರಲ್ಲಿ ಪಾಂಚಾಲಿ ಒಂದಷ್ಟು, ಒಂದು ಆ ಥರದೊಂದಷ್ಟು ಪುಸ್ತಕಗಳು ಬಿಟ್ಟು ನನ್ನ ಹತ್ರ ಇತ್ತು, ಆದರೂ ನಾನು ತೊಗೊಂಡೆ. Because ಮನೇಲಿ ನಮ್ಮ ತಂದೆಗೂ ಕೊಡ್ಬೋದು, ನಾನು ಇಟ್ಕೊಳ್ಬೋದು ಅಂತೇಳಿ.
ಯಾವ ಥರ ಗೊತ್ತಾ, ಪುಸ್ತಕಗಳು 2 ಕಾಪಿ 3 ಕಾಪಿ ಇದ್ದರೂ ಒಳ್ಳೆಯದು.
ಹಾಂ ಹಾಂ ಹ್ಞೂ ಹ್ಞೂ ಹ್ಞೂ
ಯಾಕೆ ಅಂತ ಹೇಳ್ತೀನಿ, ನಮ್ಮ ಮತ್ತು ಕರ್ನಾಟಕದ ಮತ್ತು ಮಲಯಾಳಂನ ಸರ್ಕ್ಯುಲೇಷನ್, ಪತ್ರಿಕೆ ಸರ್ಕ್ಯುಲೇಷನ್ ತಗೊಳ್ಳಿ, almost population is same.
ಹ್ಞೂ ಹ್ಞೂ ಹ್ಮ್
In fact Kerala ಕಡಿಮೆ ಇದೆ ಕರ್ನಾಟಕಕ್ಕಿಂತ.
hmm ಹ್ಮ್ ಹ್ಮ್
ಆದರೆ ಮಲಯಾಳಂ ಪತ್ರಿಕೆಗಳು, ಈಗ ಮಲಯಾಳಂ ಮನೋರಮಾ ತಗೊಳ್ಳಿ, 15 ಲಕ್ಷ ಪತ್ರಿಕೆ ಸೇಲ್ ಆಗುತ್ತೆ.
ಹ್ಮ್ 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 ಓಹೋ, ಓಕೆ.
ಅದೇ ನಮ್ಮಲ್ಲಿರೋ ಅಂಥ ಪ್ರಮುಖ ಪತ್ರಿಕೆಗಳು ಯಾವುದೋ ನಂಬರ್ 1 ಪತ್ರಿಕೆಗಳಿದ್ರೆ ಒಂದು 3 ಲಕ್ಷದಿಂದ 4 ಲಕ್ಷ ಮ್ಯಾಕ್ಸಿಮಮ್ ಅದು ಹೇಳ್ತಾ ಇರೋದು.
ಹ್ಮ್ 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 ಹೌದು
ಬೇರೆದೆಲ್ಲ ಒಂದು 30,000 40,000 ಸರ್ಕ್ಯುಲೇಷನ್.
ಹೌದು.
ಯಾಕೆ ಹೇಳೋದು?
ಸಾಕ್ಷರತೆ ಜಾಸ್ತಿ ಇದೆ, that is one reason.
<clears throat> That is one reason, but the main reason is ಸೂಕ್ಷ್ಮತೆ ಜಾಸ್ತಿ ಇದೆ ಅಲ್ಲಿ.
Hmm ಹ್ಮ್ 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 ಹ್ಮ್
ಯಾವ ಥರ ಸೂಕ್ಷ್ಮತೆ ಅಂದರೆ, ನೀವು ಒಂದು ಮಲಯಾಳಂ ಮನೋರಮಾ ಪತ್ರಿಕೆ ಅಥವಾ ವೀಕ್ ಮ್ಯಾಗ್ಝಿನ್ ತೊಗೊಂಡು, ಗಂಡ ಒಂದು ಮ್ಯಾಗ್ಝಿನ್ ತೊಗೊತಾರೆ, ಹೆಂಡ್ತಿನೂ ಒಂದು ಮ್ಯಾಗ್ಝಿನ್ ತೊಗೊತಾರೆ.
ಹ್ಮ್ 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 ಹ್ಮ್
ಯಾಕೆಂದರೆ ಅವ್ರು they don't like to share.
ಹ್ಮ್ ಹ್ಮ್ ಹ್ಮ್
ಯಾಕಂದರೆ ನೀವೊಂದು ಪೇಜ್ ಓದ್ತಾ ಇದ್ದಾಗ ಅವ್ರು ಇನ್ನೊಂದು ಪೇಜ್ ಓದೋಕ್ಕೆ ಅವ್ರಿಗೆ ಆ ಪತ್ರಿಕೆಯ ಮತ್ತು ಮ್ಯಾಗ್ಝೀನಿನ ಆ ಥ್ರಿಲ್ ಸಿಗಲ್ಲ.
ಹ್ಮ್ ಹ್ಮ್ ಗೊತ್ತಾಯ್ತು. ಹ್ಮ್
ಒಂದು ಓದೋಕ್ಕೆ ಶುರು ಮಾಡಿದ್ರೆ ಅವ್ರ ಕೈಲಿ ಇರಬೇಕು, ಬಿಡುವಿದ್ದಾಗೆಲ್ಲ ಓದ್ಕೊಳ್ಳೋದಕ್ಕೆ.
ಹ್ಮ್ ಹ್ಮ್ ಹ್ಮ್
ಸೊ ಆ ಥರ ಅವರು ಒಬ್ಬರು ಇನ್ನೊಬ್ಬರು ಶೇರ್ ಮಾಡಲ್ಲ. ಆದರೆ ನಮ್ಮಲ್ಲಿ ನಮ್ಮ lankesh patrike ಪೀಕಲ್ಲಿದ್ದಾಗ 4.5 ಲಕ್ಷ ಕಾಪಿ ಸೇಲ್ ಆಗೋದು.
ಹ್ಮ್ <laughs> okay. ಹ್ಮ್ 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 ಓಕೆ.
ಆದರೆ ಆ ಒಂದು ಕಂಟೆಂಟಿಗೆ, ಆ ಸಾಹಿತ್ಯಕ್ಕೆ, ಆ ಲೇಖನಗಳಿಗೆ ಅದು ಡಬಲ್ ಆರ್ ಟ್ರಿಪಲ್ ಸೇಲ್ ಆಗಬೇಕಾಗಿತ್ತು.
ಹ್ಮ್ ಹೌದು.
ಆದರೆ ಇಲ್ಲಿಂದ ನೀವು ತುಮಕೂರಿಗೆ ಒಂದು ಬಸ್ ಇಟ್ಕೊಂಡು ಹೋದರೆ ಒಬ್ಬ ಒಂದು ಪತ್ರಿಕೆ ತೊಗೊಂಡ್ರೆ, ಅದು lankesh patrike ಇರ್ಬೋದು, ವಿಜಯ ಕರ್ನಾಟಕ ಇರ್ಬೋದು, ಯಾವುದೇ ಪ್ರಜಾವಾಣಿ ಇರ್ಬೋದು, ಯಾವುದೇ ಪತ್ರಿಕೆ ಇರ್ಬೋದು, ಒಬ್ಬೊಬ್ಬರಲ್ಲಿ ಒಂದೊಂದು ಶೀಟ್ ಇರುತ್ತೆ.
ಹ್ಮ್ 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 ಪ್ರಜಾವಾಣಿ ಇರ್ಬೋದು. ಹ್ಮ್ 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 ಹೌದು. <laughs>
ಒಂದೇ ಪತ್ರಿಕೆಯಲ್ಲಿ ಓದ್ತಾ ಇರ್ತೀರಾ, ಸರ್ ಆ ಶೀಟ್ ಕೊಡಿ ಅಂತ ತೊಗೊತಾರೆ, ಇನ್ನೊಂದು ಶೀಟ್ ತೊಗೊತಾರೆ.
ಹ್ಮ್ ಕರೆಕ್ಟ್. ಹೌದು.
Of course recycling it's good, ಪತ್ರಿಕೆ ಪೇಪರನ್ನು ಖರ್ಚು ಮಾಡಬಾರ್ದು ಜಾಸ್ತಿ.
ಹ್ಮ್
ಆದರೆ ಅಲ್ಲಿನ ಸೂಕ್ಷ್ಮತೆ ಏನು ಅಂದರೆ, they won't share, they will read their own paper and they will keep it with them and read whenever they are free.
hmm yeah hmm Hmm hmm
So ಈ ಕಾರಣದಿಂದನೂ ಅಲ್ಲಿ ಸರ್ಕ್ಯುಲೇಷನ್ ಎಲ್ಲದೂ ಜಾಸ್ತಿ, ಎಲ್ಲ ಪತ್ರಿಕೆಗಳು ಜಾಸ್ತಿ.
ಹ್ಮ್ ಹ್ಮ್ ಓಕೆ.
ಯಾಕಂದರೆ ತಗೊಂಡು ನೀವು as you said literacy, and the second is this the reason.
hmm hmm Yeah yeah.
ನೀವು ಅಬ್ಸರ್ವ್ ಮಾಡಿ, ಒಂದೇ ಮನೆಯಲ್ಲಿ ಎರಡು ಇರುತ್ತೆ ವೀಕು.
ಹ್ಮ್ ಓಕೆ.
ನಾನು ಯಾಕೆ ಅಂತ ಕೇಳಿದೆ ಒಂದ್ಸತಿ, ಇಲ್ಲ ನನಗೊಂದು ನಮ್ಮ ಹೆಂಡ್ತಿಗೊಂದು ಅಂತಾರೆ ಅವರು.
ಹ್ಮ್ ಹ್ಮ್ ನೋಡಿ. ಹ್ಮ್
ಸೊ ಈ ಥರ. So that is one of the reason in the circulation ವ್ಯತ್ಯಾಸ.
correct. ಲಂಕೇಶ್ ಅವರು ನೀವು ಹೇಳ್ದಂಗೆ 4.5 ಲಕ್ಷ 5 ಲಕ್ಷ ಹೇಳಿದ ಆ ಟೈಮಲ್ಲೇ ನಾವು ಕೂಡ ಓದೋಕ್ಕೆ ಶುರು ಮಾಡಿದ್ದು, ಹೈಸ್ಕೂಲ್ ಓದೋಕ್ಕೆ ಶುರು ಮಾಡಿದ್ವಿ ನಾವು. ಕೊನೆವರೆಗೂ ಲಂಕೇಶ್ ಇರೋವರೆಗೂ, lankesh patrike ಬರೋವರೆಗೂ ನಾನು ಓದ್ತಾನೆ ಇದ್ದೆ. ಸೊ ಇವತ್ತು ನಾವೇನಾದರೂ ಮಾತಾಡೋಕೆ ಕಲ್ತಿದ್ದೀವಿ ಅಂತಂದರೆ, ಅಥವಾ ಒಂದು ಯೋಚನಾ ಶಕ್ತಿ ನಮಗಿದೆ ಅಂದರೆ ಅದಕ್ಕೆ ಲಂಕೇಶ್ ಒಂದು ಪ್ರಮುಖವಾದ ಕಾರಣ, ಪ್ರಮುಖವಾದ ಪ್ರಭಾವ. ಅದು ನಾನು ಯಾವಾಗಲೂ ಈಗಲೂ ಹೇಳ್ತೀನಿ, ಹಿಂದೆನೂ ಹೇಳಿದ್ದೆ, ಮುಂದೆನೂ ಹೇಳ್ತಾನೆ ಇರ್ತೀನಿ. <laughs> So I am very happy and very proud about that fact. Lankesh ಅವರ ದೂರದಿಂದನೇ, ಬಟ್ ಲಂಕೇಶ್ ಅವ್ರು ಮೀಟ್ ಮಾಡೋಕ್ಕೆ ಆಗಿಲ್ಲ ನನಗೆ.
ಹಲವಾರು ಜನ, ಲಕ್ಷಾಂತರ ಜನ ಲಂಕೇಶನ್ ಯಾವತ್ತೂ ಮೀಟೇ ಮಾಡಿಲ್ಲ, ಲಂಕೇಶನ್ನ ಭೇಟಿನೇ ಆಗಿಲ್ಲ.
ಹ್ಞೂ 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 ಹೌದು.
ಆದರೂ ಅವರ ಅಭಿಮಾನಿಗಳಾಗಿದ್ದಾರೆ, ಆದರೂ ಅವರ ಬರವಣಿಗೆ ಮೂಲಕ ಅವ್ರನ್ನ ಮೀಟ್ ಮಾಡಿದ್ದಾರೆ, ಅಷ್ಟು ಹತ್ರ ಇದ್ದಾರೆ.
ಹ್ಞೂ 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 ಹೌದು. ಹ್ಞೂ ಹ್ಞೂ
ಯಾಕೆ ಅಂತಂದರೆ ನಾನು ಅಬ್ಸರ್ವ್ ಮಾಡೋದು ಲಂಕೇಶ್ ಅವರ ಬರವಣಿಗೆನಲ್ಲಿ, ನಮ್ಮ ತಂದೆಯವರ ಬರವಣಿಗೆಯಲ್ಲಿ ಕೊನೆಯ ತನಕ, ಅವ್ರು ಸಾಯೋ ತನಕ ಅವ್ರ ಹಳ್ಳಿಯ ಸೊಗಡು ಹೋಗಲೇ ಇಲ್ಲ ಆ ಭಾಷೆಯಲ್ಲಿ.
ಹ್ಞೂ ಹೌದು ಹೌದು.
ಅದು even a common man in a village, ಹಳ್ಳಿಯ ಸಾಮಾನ್ಯ ಮನುಷ್ಯನಿಗೆ, ರೈತನಿಗೂ ಅದು ಮುಟ್ತಾ ಇತ್ತು, ಅರ್ಥ ಆಗ್ತಾ ಇತ್ತು, ತಲುಪ್ತಾ ಇತ್ತು, ಆ ಭಾಷೆ ಕನೆಕ್ಟ್ ಆಗ್ತಾ ಇತ್ತು.
ಹ್ಞೂ ಎಸ್ ಎಸ್ ಹ್ಞೂ ಕರೆಕ್ಟ್.
ಸೊ ಈ ರೀತಿಯಲ್ಲಿ that is the ಒಂದು ವಿಶೇಷ ಒಂದು ಲಂಕೇಶ್ ಅವರ ಬರವಣಿಗೆಯಲ್ಲಿ ನನ್ನ ಪ್ರಕಾರ.
ಕರೆಕ್ಟ್ ಕರೆಕ್ಟ್. ಗದ್ಯ ಕನ್ನಡದಲ್ಲಿ ನನ್ನ ಪ್ರಕಾರ ಅದ್ಭುತವಾದ ಗದ್ಯ ಅಂದರೆ ಲಂಕೇಶ್ ಅವ್ರದ್ದೇ. ಬರೀ ಭಾಷೆ ಮಾತ್ರ ಅಲ್ಲ, ಅವರ ಥಾಟ್ಸು, ಅವರ ಒಳನೋಟ, ಅವರು ಕೊಡ್ತಾ ಇದ್ದ ಪರ್ಸ್ಪೆಕ್ಟಿವ್ ನಮಗೆ ಭಾಳ ಹೊಸದು ಅನ್ಸೋದು ಮತ್ತು ಇಡೀ ಜನ್ರೇಷನ್ಗೆ ಹೊಸದು ಅನಿಸಿದ್ದು. ಸೊ ಆ ಟೈಮಲ್ಲಿ ಯಾಕಂದರೆ ಆಮೇಲೆ ಆ ಧೈರ್ಯ, ಸೊ ಪತ್ರಕರ್ತರಿಗೆ ಕೂಡ ಒಂದು ಧೈರ್ಯ ಅನ್ನೋದು ಭಾಳ ಮುಖ್ಯವಾದ ಎಲಿಮೆಂಟು. ಬಟ್ ಎಲ್ಲೋ ಒಂದು ಕಡೆ ನಾವು ಆ ಧೈರ್ಯನ ಒಂದು ಹಂತಕ್ಕೆ ಕನೆಕ್ಟ್ ಕಳ್ಕೊಂಡ್ಬಿಟ್ಟಿರ್ತೀವಿ, ಅಥವಾ ನಮಗೆ ಈ ಥರನೂ ಬೈಬೋದು ಅನ್ನೋದು ಗೊತ್ತಿರಲ್ಲ, ಇಷ್ಟು ಈ ಥರ ಟೀಕೆ ಮಾಡ್ಬೋದು ಅನ್ನೋದು ಗೊತ್ತಿಲ್ಲ. ಆ ಥರ ಟೀಕೆ ಮಾಡ್ಬೋದು, ಆ ಥರ ಬೈಬೋದು, ನೀವು ನಿರ್ಲಜ್ಜ ಲಜ್ಜೆಗೇಡಿ ಅಂತ ಬೈಬೋದು, ನೀವು ಮೂರ್ಖ, ಇವನು ಈಡಿಯಟ್ ಅಂತ.
ಅಲ್ಲ, ಮೂರ್ಖ ಅನ್ನೋ ಪದಗಳಕ್ಕಿಂತ ಅವರು ಒಂದು ಕಾವ್ಯನ ಮತ್ತು ಸಾಹಿತ್ಯನ ಒಂದು ಪತ್ರಿಕೆಯ ಬರವಣಿಗೆಯಲ್ಲಿ, ಪತ್ರಿಕೋದ್ಯಮದಲ್ಲಿ ಅದನ್ನು ತಂದರು.
ಹ್ಞೂ ಹಾಂ ಹಾಂ ಹೌದು, ಅದನ್ನು ಸೇರಿಸಿದ್ದು. ಹ್ಞೂ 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 ಹ್ಞೂ
ಅದು ತಂದಾಗ ಏನಾಗುತ್ತೆ, ಒಂದ್ಸರಿ ಬಂಗಾರಪ್ಪ ಅವರ ಒಂದು ಕವರ್ ಸ್ಟೋರಿ ಮಾಡಿದರು ಅವರು ಮುಖ್ಯಮಂತ್ರಿ. ಬಂಗಾರಪ್ಪ ಅವರ ಕವರ್ ಸ್ಟೋರಿ ಮಾಡಿ ಅವರನ್ನು ಟೀಕಿಸಿದ್ರು.
ಹ್ಞೂ
ಟೀಕಿಸೋದು ಯಾವ ಥರ ಇತ್ತು ಅಂದರೆ, ಈವನ್ ಬಂಗಾರಪ್ಪ ಓದ್ಬಿಟ್ಟು ಖುಷಿ ಆಯಿತು ಅವ್ರಿಗೆ, ಯಾವ ಥರ ಸಾಹಿತ್ಯ ಬರೆದಿದ್ದಾರೆ, ಯಾವ ಮಟ್ಟಕ್ಕೆ ಈ ಲೇಖನ ಬರೆದಿದ್ದಾರೆ ಅಂತ.
ಹ್ಞೂ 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 ಹ್ಞೂ
ಯಾಕೆ ಅಂದರೆ 2 ದಿನದ ನಂತರ ಅವರು ಬಂಗಾರಪ್ಪ ಅವರು ಸೆಕ್ರೆಟರಿಯೇಟ್ ಕ್ಲಬ್ಬಲ್ಲಿ ಬ್ಯಾಡ್ಮಿಂಟನ್ ಆಡ್ತಾಯಿದ್ರು.
ಹ್ಞೂ ಹ್ಞೂ
ನಮ್ಮಪ್ಪನೂ ಬ್ಯಾಡ್ಮಿಂಟನ್ ಆಡೋರು, ಆದರೆ ಸೆಕ್ರೆಟರಿಯೇಟಲ್ಲಿ ಆಡ್ತಾ ಇರಲಿಲ್ಲ, ಅವ್ರು ಬೇರೆ ಕಡೆ ಔಟ್ಡೋರ್ ಆಡ್ತಾಯಿದ್ರು, ಆಚೆ ಕಡೆ ಆಡ್ತಾಯಿದ್ರು ಎಕ್ಸಸೈಸ್ಗೆ.
ಹ್ಞೂ ಹ್ಞೂ ಹ್ಞೂ
ಒಂದಿನ ಅಲ್ಲಿ ಸೆಕ್ರೆಟರಿಯೇಟಲ್ಲಿ ಆಡೋಣ ಅಂತ ಫ್ರೆಂಡ್ ಕರೆದ್ರು.
ಹ್ಞೂ
ಫ್ರೆಂಡ್ ಜೊತೆ ನಮ್ಮಪ್ಪ ಹೋದರು ಬಂಗಾರಪ್ಪನ ಮೀಟ್ ಮಾಡೋಕ್ಕೆ, ಆಡೋಕ್ಕೆ, ಬ್ಯಾಡ್ಮಿಂಟನ್ ಆಡೋಕ್ಕೆ.
ಓಕೆ ಹ್ಞೂ ಹ್ಞೂ ಹ್ಞೂ
ಅಲ್ಲಿ ಅಚಾನಕ್ಕಾಗಿ ಮುಖಾಮುಖಿ ಆಗೋರು ಬಂಗಾರಪ್ಪ ಮತ್ತು ನಮ್ಮ ತಂದೆ.
ಓಕೆ ಓಕೆ ಹ್ಞೂ ಹ್ಞೂ
ನಾನೊಬ್ಬ ಚಿಕ್ಕ ಹುಡುಗ ಆಗ ಏನೋ ಒಂದು ಗಲಾಟೆ ಆಗುತ್ತೆ ಇವರಿಬ್ಬರು ಮಧ್ಯ ಅಂದ್ಕೊಂಡೆ, ಯಾಕಂದರೆ ಪತ್ರಿಕೆಯಲ್ಲಿ ಹಿಂದಿನ ವಾರನೇ ಬಂದಿತ್ತು ಅವ್ರ ಬಗ್ಗೆ.
ಹ್ಞೂ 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 ಹ್ಞೂ
ಸೊ ಆ ಥರ. ಆದರೆ ಬಂಗಾರಪ್ಪ ಎಷ್ಟು ಅದ್ಭುತ ಅಂದರೆ, ಬಂದುಬಿಟ್ಟು ಹೇ ಬನ್ನಿ ಲಂಕೇಶ್ ಅಂತ ಕೂತ್ಕೊಂಡು ಕಾಫಿ ಕುಡಿದು ಟೀ, ಏ ತುಂಬ ಅದ್ಭುತವಾಗಿ ಬರ್ದಿರ ಲೇಖನ, ಸಾಹಿತ್ಯ ಎಲ್ಲ ತುಂಬ ಚೆನ್ನಾಗಿದೆ, ಏನು ಅದ್ಭುತ ರೀ ನಿಮ್ಮ ಸಾಹಿತ್ಯ, ನಿಮ್ಮ ಬರವಣಿಗೆ ಅಂತ ಅಂದ್ಬಿಟ್ಟು ಆ ಥರ ಆ ಕನ್ವರ್ಸೇಷನ್ನೇ ಆ ಥರ ಇತ್ತು.
ಹ್ಞೂ ಹ್ಞೂ
He also could digest.
Okay okay okay. ಹ್ಞೂ
ಅವಾಗಿನ ರಾಜಕಾರಣಿಗಳು ಯಾವ ಥರ ಅಂದರೆ, ನೀವು ಲಂಕೇಶ್ ಅವರ ಬರವಣಿಗೆ ಟೀಕಿಸಿದ್ರೆ ಅದನ್ನು ಎಸ್ ಎಲ್ಲೋ ಒಂದು ಮಟ್ಟಕ್ಕೆ ಸರಿಗೆ ಬರ್ದ್ಯಾರ ಇವರು, ನಾನು ತಿದ್ಕೋಬೇಕೇನೋ ಅಂತ ಅಂದ್ಬಿಟ್ಟು.
ಹ್ಞೂ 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 ಕರೆಕ್ಟ್
ಯಾಕೆ ಅಂದರೆ ಅದು ಟೀಕೆ ಟೀಕೆ ಆಗ್ತಾ ಇರಲಿಲ್ಲ, ಆ ಭಾಷೆನೇ ಅವ್ರದ್ದು ಬೇರೆ.
ಕರೆಕ್ಟ್ ಕರೆಕ್ಟ್.
ಆಮೇಲೆ ನಾನು ಹೆಚ್ಚು ಹೇಳೋದಕ್ಕಿಂತ TN Sitaram ಒಂದ್ಸರಿ ಅದ್ಭುತವಾಗಿ ಒಂದು ಭಾಷಣ ಮಾಡ್ತಾರೆ.
ಹ್ಞೂ ಹ್ಞೂ
TN Sitaram of course ನಮ್ಮ ತಂದೆಯ ಪಲ್ಲವಿ ಸಿನಿಮಾನಲ್ಲಿ ಅವರೇ ಹೀರೋ ಆಗಿದ್ದರು ಮತ್ತು ಒಂದು TV ಒಂದು ರೆವಲ್ಯೂಷನ್ ಕ್ರಿಯೇಟ್ ಮಾಡಿದ್ರು.
ಹ್ಞೂ ಅವರೇ ಹೀರೋ ಆಗಿದ್ರು, ಹೌದು. ಹ್ಞೂ
ಸೊ ಆದರೆ TN Sitaram ಒಂದು ಭಾಷಣದಲ್ಲಿ ಮಾತಾಡ್ಬೇಕಾದ್ರೆ ಬಸವಣ್ಣನ ಬಗ್ಗೆ ಹಲವಾರು ಜನ ಬರೆದಿದ್ದಾರೆ.
ಹ್ಞೂ ಹ್ಞೂ
ಇನ್ಫ್ಯಾಕ್ಟ್ ಗಿರೀಶ್ ಕಾರ್ನಾಡು ಅಷ್ಟೇ ಅದು ಬಸವಣ್ಣನ ಬಗ್ಗೆ ತಲೆದಂಡ ಬರೆದಿದ್ದಾರೆ ನಾಟಕ.
ಹ್ಞೂ ತಲೆದಂಡ ನಾಟಕ ಮಾಡಿದ್ದಾರೆ. ಹ್ಞೂ ಹ್ಞೂ
ಆದರೆ ನೀವು ಸಂಕ್ರಾಂತಿನಲ್ಲಿ ಬಸವಣ್ಣನ ಬಗ್ಗೆ ಒಂದು ಆ 12ನೇ ಶತಮಾನನ ತಂದಿರೋದು ಲಂಕೇಶ್ ಥರ ಯಾರೂ ಬರೆದಿಲ್ಲ, ಬರೆಯೋಕ್ಕಾಗೋದೂ ಇಲ್ಲ ಅಂತ ಅಂದ್ಬಿಟ್ಟು ಹೇಳಿದ್ರು.
ಹ್ಞೂ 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 ಹ್ಞೂ
ಮತ್ತು ಯಾವ ಥರ ನಾಟಕಗಳು ಅದೆಲ್ಲ.
ಹ್ಞೂ
ಆಮೇಲೆ ಸಂಕ್ರಾಂತಿನಲ್ಲಿ ಅವ್ರು ಬರೆದಿರೋ ಥರ ಇನ್ನೊಂದು ಸತಿ HS Shivaprakash ಒಂದ್ಸತಿ ಮಾತಾಡ್ಬೇಕಾರೆ ಎಷ್ಟು ಅದ್ಭುತವಾಗಿ ಮಾತಾಡಿದ್ರು ಅಂದರೆ, ಕವಿ ಮತ್ತು ಸಾಹಿತಿ ಅವ್ರು ಹೇಳ್ತಾರೆ, ಲಂಕೇಶ್ ಬರೋಕ್ಕೂ ಮುಂಚೆ ಅದೊಂದು ಬಟ್ಟಂಗಿತನ ಇತ್ತು ಪತ್ರಿಕೋದ್ಯಮದಲ್ಲಿ.
ಹ್ಞೂ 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 ನಾಟಕಾರ. ಹ್ಞೂ
ಆದರೆ ಲಂಕೇಶ್ ಅವರ ಪತ್ರಿಕೆಗೆ, lankesh patrike ಶುರುವಾದ್ಮೇಲೆ ಅಲ್ಲೊಂದು ಶೂದ್ರತ್ವದ ದೀಕ್ಷೆ ತಂದರು ಅಂತ.
ಓಕೆ ಹ್ಮ್ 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 ಹ್ಮ್
ಅಲ್ಲಿ ಶೂದ್ರ ದೀಕ್ಷೆ, ಶೂದ್ರತ್ವದ ದೀಕ್ಷೆ ತಂದರು ಅಂತ ಹೇಳಿದ್ರು.
ಹ್ಮ್ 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 ಹ್ಮ್
ಅದು ಎಷ್ಟು ಅದ್ಭುತ ಅಂದ್ಕೊಂಡೆ ನಾನು. ಯಾಕೆ ಅಂತಂದರೆ ಅಲ್ಲಿ ಬಟ್ಟಂಗಿತನ ಹೊಗಳೋದು ಮತ್ತು ಇದ್ದಿದ್ದಂಗೆ ಬರೆಯೋದು ಅದೇ ಪತ್ರಿಕೋದ್ಯಮ ಆಗಿತ್ತಷ್ಟೇ.
ಹ್ಮ್ ಹೌದು ಹೌದು ಹೌದು.
ಆದರೆ lankesh patrike ಮತ್ತು ಲಂಕೇಶ್ ಪತ್ರಿಕೋದ್ಯಮ ಜನ್ರೇಷನ್ ಒಂದು ಇಡೀ ಜನ್ರೇಷನನ್ನು ಇನ್ಸ್ಪೈರ್ ಮಾಡೋದು.
ಹ್ಮ್ ಕರೆಕ್ಟ್.
ಅದು ಅಲ್ಪಸಂಖ್ಯಾತರಿರ್ಬೋದು ಮತ್ತು ಹಿಂದುಳಿದವರು ಇರ್ಬೋದು, ದಲಿತರು ಇರ್ಬೋದು, ಅವ್ರನ್ನೆಲ್ಲ ಮೇನ್ ಸ್ಟ್ರೀಮ್ journalism ಗೆ, ಮೇನ್ ಸ್ಟ್ರೀಮ್ ರೈಟಿಂಗಿಗೆ ತಂದರು.
ಹ್ಮ್ ಎಸ್, ಪರಿಶಿಷ್ಟ ವರ್ಗ, ಪರಿಶಿಷ್ಟ ದಲಿತರಿರ್ಬೋದು, ಹ್ಮ್ ಎಕ್ಸಾಕ್ಟ್ಲಿ.
ಡಾಕ್ಟರ್ ಸಿದ್ಧಲಿಂಗಯ್ಯ ಇರ್ಬೋದು, ಆಮೇಲೆ ವೈದೇಹಿ ಇರ್ಬೋದು, ಭಾನು ಮುಷ್ತಾಕ್ ಇರ್ಬೋದು, ಹಲವಾರು ಜನ.
ಹ್ಮ್ ಹ್ಮ್ ಕರೆಕ್ಟ್. ಹ್ಮ್
ಇನ್ಫ್ಯಾಕ್ಟ್ ತೇಜಸ್ವಿ ಅವರು ನನಗೆ ಈ ಸಾಹಿತ್ಯ ಮತ್ತು ಬರವಣಿಗೆ ಬೇಡ ಅಂತ ಅಂದ್ಬಿಟ್ಟು ಒಂದು ತೋಟದಲ್ಲಿ ಆರಾಮಾಗಿ ಅವ್ರು ಫಿಶಿಂಗ್ ಮಾಡಿಕೊಂಡು ಕಾಲ ಕಳೀತಾಯಿದ್ರು.
ಹ್ಮ್ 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 ಹೌದು.
ಆವಾಗ ಮತ್ತೆ ಅವ್ರಿಗೆ ಹೋಗಿ, ಅವರಿಬ್ಬರು ಸ್ನೇಹಿತರು, ಮತ್ತೆ ಲಂಕೇಶ್ ಹೋಗಿ ಅವ್ರಿಗೆ ಹುರಿದುಂಬಿಸಿ ಸ್ಫೂರ್ತಿ ನೀಡಿ ಮತ್ತೆ ನಮ್ಮ ಪತ್ರಿಕೆಯಲ್ಲಿ ಅವ್ರು ಬಂದಿರೋ ಎಲ್ಲ ಹೆಚ್ಚು ಲೇಖನಗಳು ಪುಸ್ತಕಗಳಾಗಿರೋದು ಇವತ್ತು lankesh patrikeಯಲ್ಲಿ ಪ್ರಕಟ ಆಗಿದೆ.
ಹ್ಮ್ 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 ಕರೆಕ್ಟ್.
ಪ್ರಕಟ ಆಗಿದ್ದಕ್ಕೆ ಅದು ಪುಸ್ತಕ ಆಗಿದ್ದು.
ಹೌದು, ಅಣ್ಣ ನೆನಪು ಹ್ಮ್ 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 ಹೌದು.
ಅಣ್ಣನ ನೆನಪು ಇಂದ ಮತ್ತು ಪಕ್ಷಿಗಳ ಬಗ್ಗೆ, ಪ್ರಾಣಿಗಳ ಬಗ್ಗೆ, ಹಕ್ಕಿಗಳ ಬಗ್ಗೆ ಎಲ್ಲ ಬರೆದಿದ್ದ ಎಲ್ಲ ಸಾಹಿತ್ಯದ ಮೇನ್ ಸ್ಟ್ರೀಮ್ ಇನ್ಫ್ಯಾಕ್ಟ್ ಬರೆದಿದ್ದೇ lankesh patrike.
ಹ್ಮ್ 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 ಹ್ಮ್
ಅದಾದ ನಂತರ ಅದು ಪುಸ್ತಕದ ರೂಪದಲ್ಲಿ ಬಂದಿದ್ದು. ಕತೆಗಳು, ಹಲವಾರು ಕತೆಗಳು, ಅದೆಲ್ಲ ತೇಜಸ್ವಿಯವರು lankesh patrikeನೇ ಒಂದು ವೇದಿಕೆ ಆಗಿತ್ತು.
ಎಕ್ಸಾಕ್ಟ್ಲಿ.
ಅದಾದ ನಂತರ ಅವರು ಅದನ್ನು ಪುಸ್ತಕವಾಗಿ ಅವರ ಹೆಂಡತಿ ರಾಜೇಶ್ವರಿ ಅವರು ತಂದರು.
ಹ್ಮ್ ಕರೆಕ್ಟ್. ಸೊ ಲಂಕೇಶ್ ಬಗ್ಗೆ ಮಾತಾಡ್ತಾ ನಾವು ತುಂಬ ಟೈಮ್ ಸ್ಪೆಂಡ್ ಮಾಡ್ಬೋದು. ಯಾಕಂದ್ರೆ ಲಂಕೇಶ್ ಆ ಥರದ ವ್ಯಕ್ತಿತ್ವ ಮತ್ತು ಲಂಕೇಶ್ ನಮ್ಮನ್ನು ತುಂಬ ದೊಡ್ಡ ಮಟ್ಟದಲ್ಲಿ ಪ್ರಭಾವಿಸಿದ್ದಾರೆ. ಸೊ ನಮ್ಮನ್ನು ಪ್ರಭಾವಿಸಿದ್ದು ಮತ್ತು ಈಗಲೂ ಕೂಡ ಪ್ರಭಾವಿಸ್ತಾನೆ ಇರ್ತಾರೆ ಲಂಕೇಶು. ಬಟ್ ಒಬ್ಬ ನಿರ್ದೇಶಕನಾಗಿ, ಯಾಕೆ ನೀವು ಒಬ್ಬ ನಿರ್ದೇಶಕರಾಗಿ ನಿಮ್ಮ ಈ ವರ್ಷಕ್ಕೆ 20 ವರ್ಷ ಕಳೆಯುತ್ತೆ, ನಿಮ್ಮ ಮೊನಾಲಿಸಾ ಸಿನಿಮಾ ರಿಲೀಸ್ ಆಗಿ 20 ವರ್ಷ ಆಯಿತು ಅಂತ ನೀವು ಹೇಳ್ತಾ ಇದ್ರಿ. ಸೊ 20 ವರ್ಷ is a very long journey.
ಇಲ್ಲ, 20 ನಾನು ಸಿನಿಮಾ ಇಂಡಸ್ಟ್ರಿಗೆ ಬಂದು ಆಗಲೇ 24 ವರ್ಷ ಆಯಿತು.
24 ವರ್ಷ ಆಯಿತು. Okay.
Tuntaata started shooting in 2001, 2002 release ಆಯಿತು first film Tuntaata.
ಹ್ಞೂ okay okay. ಹ್ಞೂ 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 Tuntaata first film. Okay okay okay.
ಅದಾದ ನಂತರ lankesh patrike, ಅದಾದ ನಂತರ ಮೊನಾಲಿಸಾ, ಅದಾದ ನಂತರ ಐಶ್ವರ್ಯ.
ಹ್ಞೂ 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 ಓ, ಮೊನಾಲಿಸಾ ರಿಲೀಸ್ ಆಗಿ ಈಗ 20 ವರ್ಷ ಆಗಿದೆ. ಸೊ ನಿಮ್ಮ ಅಂದರೆ ಪರ್ಸ್ಪೆಕ್ಟಿವ್ ಮೇಲೆ as far as cinema direction is concern, Lankesh ಪ್ರಭಾವ ಇದೆಯಾ? ಇದ್ರೆ ಯಾವ ಥರ ಇದೆ? ಇಂದ್ರೆ
ನಾನು ಒಂದು ತುಂಬ ಕಾನ್ಷಿಯಸ್ ಆಗಿ ನಾನು Decide ಮಾಡಿದ್ದು, ಅಫ್ಕೋರ್ಸ್ ಒಂದು ದೊಡ್ಡ ಆಲದ ಮರದ ಕೆಳಗೆ ಒಂದು ಹುಲ್ಲಿನ ಒಂದು ಕಡ್ಡಿ ಗರಿಕೆನೂ ಬೆಳೆಯಲ್ಲ.
you deviated. ಹ್ಞೂ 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 ಹ್ಞೂ
ನಾನು ಅದನ್ನು ಯಾವತ್ತೂ ಲಂಕೇಶ್ ಥರ ಆಗಬೇಕು ಮತ್ತು ಲಂಕೇಶ್ ಥರ ಬರೀಬೇಕು ಅಥವಾ ಲಂಕೇಶ್ ಥರ ಇರಬೇಕು ಅನ್ನೋದನ್ನ ಪ್ರಯತ್ನ ಮಾಡಲೇ ಇಲ್ಲ.
ಹ್ಮ್ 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 ಸಿನಿಮಾ ಮಾಡಬೇಕು. ಕರೆಕ್ಟ್. ಹ್ಮ್
ಯಾಕೆ ಅಂತಂದರೆ ಅದು ಮಾಡೋಕ್ಕೂ ಆಗಲ್ಲ.
ಎಕ್ಸಾಕ್ಟ್ಲಿ. ಹ್ಮ್
ಯಾಕೆ ಅಂತಂದರೆ ಅದು is a gifted writer.
hmm ಹ್ಮ್
ಅವರ 22ನೇ ವಯಸ್ಸಿಗೆ ಅವರು ಫಸ್ಟು ಕಥೆಯನ್ನು ಬರೆದಿದ್ದು, ಮತ್ತು ಅವ್ರು 24ನೇ ವರ್ಷಕ್ಕೆ ಅವ್ವ ಬರೆದ್ರು, ಮತ್ತೆ ಅದನ್ನ ಆದ ನಂತರ ಬರೆದ್ರು, ಮತ್ತೆ ಅವ್ವ ಎರಡಿದೆ, 2 ವರ್ಷನಿದೆ ಅವ್ವ.
ಹ್ಮ್ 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 ಹೌದು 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 ಹೌದು.
ಸೊ 28 ವರ್ಷಕ್ಕಾಗಲೇ ನಾಟಕಗಳು ಬರೀತಾಯಿದ್ರು.
ಹ್ಮ್ ಹ್ಮ್
ಸೊ is a ಒಂಥರ ಬ್ಲೆಸ್ಡ್ ಪರ್ಸನ್ ಅಂತ ಹೇಳ್ಬೋದು.
ನಿಜ ನಿಜ. ಹ್ಮ್ ಹ್ಮ್
ಹಳ್ಳಿನಲ್ಲಿ ಒಂದು ಯಾವುದೋ ಒಂದು ಶಿವಮೊಗ್ಗದಿಂದ 10 ಕಿಲೋಮೀಟ್ರ್ ಕೊನಗಳ್ಳಿನಲ್ಲಿದ್ದು ಅಲ್ಲಿಂದ ಬಂದು ಒಂದು ಇಡೀ ಸರ್ಕಾರನೇ ಉರುಳಿಸ್ಬೇಕು ಒಂದು ಸಾಹಿತ್ಯದ ಮೂಲಕ, ಒಂದು ಪತ್ರಿಕೋದ್ಯಮದ ಮೂಲಕ ಅಂದರೆ ಅದು ವಿಶೇಷವಾದ ವ್ಯಕ್ತಿ ಅಂತ ಹೇಳ್ಬೋದು.
ಹ್ಮ್ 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 ಹ್ಮ್
ನಮ್ಮ ತಂದೆ ಆಗಿದ್ದರೂ ಕೂಡ ನಾನು ಅವ್ರನ್ನ ಒಂದು ಸಾಹಿತಿಯಾಗಿ, ಒಂದು ಪತ್ರಕರ್ತನಾಗಿ, ಒಬ್ಬ ನಿರ್ದೇಶಕನಾಗಿ ಹೇಳ್ತಾ ಇರೋದು.
ನಿಜ. ಹ್ಮ್ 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 ಹ್ಮ್
ಆಮೇಲೆ ಒಂದು ಹೇಳ್ತೀನಿ ಅನೆಕ್ಡೋಟ್ಸ್. ಯಾಕೆ ನೀವು ಅಂದರೆ ಕಂಪೇರ್ ಮಾಡೋಕ್ಕೆ ಹೋದಾಗ ನಾನು ಅದರಿಂದ ದೂರ ಇದ್ಬಿಟ್ಟಿದ್ದೆ.
ಹ್ಮ್ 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 ಕರೆಕ್ಟ್.
ಯಾಕಂದರೆ ಕಂಪೇರ್ ಮಾಡೋಕ್ಕಾಗೋದೇ ಇಲ್ಲ, ನಾನು ಅಂತಲ್ಲ, ಹಲವಾರು ಜನನ.
ಹ್ಮ್ ಹ್ಮ್
ಒಂದು ಚೆನ್ನೈಯಲ್ಲಿ ಒಂದು ಎಲ್ಲಿಂದಲೋ ಬಂದವರು ಸಿನಿಮಾ ರೆಕಾರ್ಡಿಂಗ್ ನಡೀತಾ ಇತ್ತು.
ಹ್ಮ್ ಹ್ಮ್ ಹ್ಮ್
ವಿಜಯ್ ಭಾಸ್ಕರ್ ಅವರ Music ಡೈರೆಕ್ಷನ್ನು ಮತ್ತು SP Balasubrahmanyam singer ಒಂದು ಸಾಂಗಿಗೆ.
ಹ್ಮ್ ಹ್ಮ್ ಓಕೆ.
ಅವರು ಬಂದು ಅವಾಗೆಲ್ಲ ಹೆಂಗೆ ಅಂದರೆ ಸಾಹಿತ್ಯ ಬರೆದ್ಬಿಟ್ಟು ಆಮೇಲೆ ಕಂಪೋಸ್ ಮಾಡೋರು.
ಹ್ಮ್ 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 Okay okay.
ಸೊ ಸ್ಟುಡಿಯೋನಲ್ಲೇ ಮಾಡೋರು.
ಹ್ಮ್
so ಈಗೆಲ್ಲ ಹೆಂಗೆ ಅಂದರೆ Music ಮಾಡಿಬಿಟ್ಟು ಟ್ಯೂನ್ ಹಾಕ್ಬಿಟ್ಟು ಆಮೇಲೆ ಸಾಹಿತ್ಯ ಬರೀತಾರೆ.
ಆಮೇಲೆ ಆಮೇಲೆ ಸಾಹಿತ್ಯ ಬರೆಯೋದು. ಹ್ಮ್
ಸೊ ಲಂಕೇಶ್ ಅವರು ಸಾಹಿತ್ಯ ಕೊಡಬೇಕಾಗಿತ್ತು.
ಹ್ಮ್
ಅಲ್ಲಿ Music ಡೈರೆಕ್ಟರ್ ವೆಯ್ಟ್ ಮಾಡ್ತಾರೆ, SPB ಆಗಲೇ ಬಂದುಬಿಟ್ಟಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಸಿಂಗರ್ ಅವರು ಯಾವಾಗ young successful singer.
ಹ್ಮ್ ಹ್ಮ್
So Lankesh ಅವರು ಬರಿಬೇಕು, ಬರ್ದಿಲ್ಲ.
ಹ್ಮ್
ಸ್ಟುಡಿಯೋ ನೆಕ್ಸ್ಟ್ ಪುಟ್ಟಣ್ಣ ಕಣಗಾಲವರು ವೆಯ್ಟ್ ಮಾಡ್ತಾರೆ ಆಗಲೇ.
ಹ್ಮ್ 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 ರೆಕಾರ್ಡಿಂಗ್.
ಅವ್ರು ನೆಕ್ಸ್ಟ್ ಅವ್ರು ಬೇರೆ ಸಿನಿಮಾ ರೆಕಾರ್ಡಿಂಗಿಗೆ ಟೈಮ್ ಇಲ್ಲ, ಇದ್ದಿದ್ದೇ ಅರ್ಧ ಗಂಟೆ.
ಹ್ಮ್ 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 ಓಕೆ.
ಸೊ ಅವಾಗಿಲ್ಲ ಬೇಗ ಬರ್ಕೊಡಿ ಅಂದ ತಕ್ಷಣ ಏನು ಮಾಡಿದ್ರು ಅಂದರೆ ಒಂದು ಸಿಗರೆಟ್ ಪ್ಯಾಕಿನ ಬ್ಯಾಗ್ ತೊಗೊಂಡು ಕೆಂಪಾದವೋ ಕೆಂಪಾದವೋ ಅಂತ 5 ನಿಮಿಷದಲ್ಲಿ ಬರೆದ್ರು.
ಹ್ಮ್ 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 ಓಕೆ.
ಸೊ 5 ನಿಮಿಷದಲ್ಲಿ ಬರೆದು ಕೊಟ್ಟರು. ಅದು ಇವತ್ತೂ ಆಲ್ ಇಂಡಿಯಾ ರೇಡಿಯೋ ಚಾನಲ್ಸಲ್ಲೆಲ್ಲ, ರೇಡಿಯೋ ಸ್ಟೇಷನ್ಸಲ್ಲೆಲ್ಲ ಕೆಂಪಾದವೋ ಎಲ್ಲ ಕೆಂಪಾದವೋ ಹಾಡು ಪ್ರಸಾರ ಆಗ್ತಾ ಇರುತ್ತೆ.
ಹ್ಮ್
ಸೊ ಈ ರೀತಿಯಲ್ಲಿ ಪುಟ್ಟಣ್ಣ ಕಣಗಾಲ್ ಅದಾದ ನಂತರ ಆ ಸಾಂಗನ್ನು ಕೇಳಿಬಿಟ್ಟು ನಮಗೂ ಬರ್ಕೊಡಿ ಲಂಕೇಶ್ ಅಂತ ಕೇಳಿದ್ರು.
ಹ್ಮ್ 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 ಓಕೆ.
ಆವಾಗ ಅದೊಂದು ಅನೆಕ್ಡೋಟ್ ಇದೆ, ಬೇರೆ ತಮಾಷೆ ಇದೆ, ಅದು ಬೇರೆ ಸಂದರ್ಭದಲ್ಲಿ ಹೇಳ್ತೀನಿ.
ಓಕೆ.
ಆದರೆ ಈ ಥರ ಒಂದು ಪ್ರತಿಭೆ ನಾವು ಅದನ್ನು ಇಮಿಟೇಟ್ ಮಾಡೋಕ್ಕಾಗಲ್ಲ.
ಹ್ಮ್ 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 ಕರೆಕ್ಟ್. ಹ್ಮ್
ನಾವು ಅದನ್ನು ಹೋಗಿ ಏನೇ ಪ್ರಯತ್ನ ಮಾಡಿದ್ರು ಅದನ್ನು ಆ ಪಾತನ್ನು ನಾವು ತಗೋಬಾರ್ದು.
ಹ್ಮ್
So ಅದಕ್ಕೆ ನಾನೇನು ಮಾಡಿದೆ, ಮೈನ್ ಸ್ಟ್ರೀಮ್ ಸಿನಿಮಾ ಮಾಡಬೇಕು.
exactly.
ನನ್ನ ವ್ಯಕ್ತಿತ್ವ ಏನು, ನನ್ನ ಜೀವನದ ಹಾದಿ ಏನು.
ಹ್ಮ್ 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 ಕರೆಕ್ಟ್.
ನಾನು ಬೆಳೆದಿದ್ದೆ ಬೆಂಗಳೂರಲ್ಲಿ, ಹುಟ್ಟಿದ್ದು ಬೆಂಗಳೂರಲ್ಲಿ, ಶಿವಮೊಗ್ಗದವನು ಆದರೂ ಹುಟ್ಟಿದ್ದು ಶಿವಮೊಗ್ಗದಲ್ಲಿ, ಬೆಳೆದಿದ್ದಿಲ್ಲಿ.
ಹ್ಮ್ ಹ್ಮ್ ಹ್ಮ್
ಸೊ ಇಡೀ ನನ್ನ ಜೀವನ ಬೆಂಗಳೂರಲ್ಲಿ ಕಳೆದಾಗ ಒಂದು ಕಾಸ್ಮೋಪಾಲಿಟನ್ ಸಿಟಿನಲ್ಲಿ ಬೆಳೆದಿರೋ ಅಂಥ ಒಂದು ಕತೆ ತೊಗೊಂಡು ಮಾಡಿದೆ.
ಹ್ಮ್ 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 ಕರೆಕ್ಟ್. ಹ್ಮ್ ಹ್ಮ್ ಹ್ಮ್
ಮತ್ತು ಮೈನ್ ಸ್ಟ್ರೀಮ್ ಸಿನಿಮಾಗಳು ಮಾಡಿದೆ. ಯಾಕೆಂದರೆ ಅದಕ್ಕೂ ಒಂದು ಇತಿಹಾಸ ಇದೆ, ದೊಡ್ಡ ಇತಿಹಾಸ ಇದೆ.
ಹ್ಮ್
ಯಾಕೆಂದರೆ ನಮ್ಮ ತಂದೆಯವರು ತುಂಬ ಸಫರ್ ಮಾಡಿದ್ರು.
ಹ್ಮ್
ಗಾಂಧಿನಗರ್ ಸವಾಸನೆ ಬೇಡ ಅಂದರು.
ಓಕೆ.
ಯಾಕೆಂದರೆ 4 ಸಿನಿಮಾ ಮಾಡಿದ್ರು, ಯಾವುದೂ ಯಶಸ್ಸನ್ನು ಕಾಣಲಿಲ್ಲ. ಅದು ಪ್ರಶಸ್ತಿಗಳು ಬಂತು, ಅದ್ಭುತವಾದ ಒಂದು ಪ್ಯಾರಲಲ್ ಸಿನಿಮಾ. ಅವಾಗೆಲ್ಲ ಅವ್ರ ಸಿನಿಮಾಗಳು ಕೆ ಬಾಲಚಂದ್ರರೆಲ್ಲ ಬಂದ್ಬಿಟ್ಟು ಇಲ್ಲಿ ಸಿನಿಮಾ ನೋಡಿದ್ರು ಪಲ್ಲವಿನ. ನ್ಯಾಷನಲ್ ಅವಾರ್ಡ್ ವಿನ್ನಿಂಗ್ ಫಿಲಮ್ ಅದು ಗೋಲ್ಡನ್ ಲೋಟಸ್ ಬಂತು ಆ ಸಿನಿಮಾಗೆ, ಪಲ್ಲವಿಗೆ ಫಸ್ಟ್ ಫಿಲಮ್, ಫಸ್ಟ್ ಸಿನಿಮಾನಲ್ಲೇ.
ಓಕೆ.
ನಮ್ಮಪ್ಪನ ನಿರ್ದೇಶನದ ಫಸ್ಟ್ ಫಿಲಮ್ ಪಲ್ಲವಿಗೆ ಗೋಲ್ಡನ್ ಲೋಟಸ್ ಬಂತು. ಆದರೆ ಇಲ್ಲಿನ ಒಂದೇನಂತಾರೆ ಅದು ಮೇನ್ ಸ್ಟ್ರೀಮ್ ಸಿನಿಮಾ ಆಗಿರಲಿಲ್ಲ.
ಹ್ಮ್ ಹೌದು.
ಮೇನ್ ಇವತ್ತಿಗೂ ಪ್ರಸ್ತುತ ಆ ಕತೆ. ಆದರೆ ಎಂಥ ಅದ್ಭುತವಾದ ಕತೆ ಅಂದರೆ ಅದು ಒಬ್ಬ ಹುಡುಗಿಯ ಒಂದು ಮೈಂಡ್ಸ್ ಇದರಿಂದ what you call ಅವಳ ಒಂದು ಇದರಿಂದ ಮೂಲಕ ನಿರೂಪಣೆ ಆಗುತ್ತೆ, ಪರ್ಸ್ಪೆಕ್ಟಿವ್.
ಓಕೆ. ಪರ್ಸ್ಪೆಕ್ಟಿವ್. ಹ್ಮ್ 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 ಹ್ಮ್
ಹುಡುಗಿಯ ಪರ್ಸ್ಪೆಕ್ಟಿವ್ ಇಂದ ನಿರೂಪಣೆ ಆಗೋದು 70s even it was a main males dominated industry.
ಹ್ಮ್
ಅಲ್ಲಿ ವುಮೆನ್ ಪರ್ಸ್ಪೆಕ್ಟಿವ್ ಅಲ್ಲಿ ಒಂದು ಕತೆ ಹೇಳೋದು, ಅವಳು ವಾಯ್ಸ್ ಓವರಿಂದನೇ ಶುರುವಾಗುತ್ತೆ, ಹೀರೋಯಿನ್ ವಾಯ್ಸ್ ಓವರಿಂದನೇ.
ಹ್ಮ್. ಓಕೆ ಓಕೆ. ಹ್ಮ್ ಹ್ಮ್ ಹ್ಮ್
ಸೊ ಅವಳ ಗೊಂದಲಗಳು, ಅವಳ ಪ್ರೇಮ ಕತೆ ಇಂದ ಮಾಡೋಂಥ ಪಲ್ಲವಿ ಫಸ್ಟ್ ಫಿಲ್ಮಲ್ಲೇ ನ್ಯಾಷನಲ್ ಅವಾರ್ಡ್ ಬರಬೇಕು ಅಂದರೆ ಇಟ್ಸ್ ಸಾಮಾನ್ಯ ಅಲ್ಲ.
ಹ್ಮ್ ಹ್ಮ್ ಹ್ಮ್. ಕರೆಕ್ಟ್. ಹ್ಮ್
ಸೊ ಆದರೆ ಅವ್ರಿಗೆ ಯಶಸ್ಸು ಸಿಗಲಿಲ್ಲ. ಯಾವುದೇ ಸಿನಿಮಾ ಆಗಿರ್ಬೋದು, ಅನುರೂಪ, ಅನಂತ್ನಾಗ್ ಅವ್ರನ್ನ ಅವರು ಮಹಾರಾಷ್ಟ್ರದಲ್ಲಿ ಇದ್ದವ್ರನ್ನ ಇಲ್ಲಿ ಬಂದು ಅನುರೂಪ ಅಂತ ಸಿನಿಮಾ ಆರ್ತಿ ಜೊತೆ ಮಾಡಿದ್ರು.
ಹ್ಮ್ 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 ಹ್ಮ್
ಆರ್ತಿ ವಾಸ್ ಅವಾಗ ತುಂಬ ಪಾಪ್ಯುಲರ್, ಪುಟ್ಟಣ್ಣ ಕಣಗಾಲ್ ಅವ್ರ ಸಿನಿಮಾ ಎಲ್ಲ ಮಾಡ್ತಾಯಿದ್ರು, ಅವ್ರ ಜೊತೆ ಮಾಡಿದ್ರು ಸಿನಿಮಾನ.
ಹ್ಮ್ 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 ಹ್ಮ್.
ಅನಂತ್ನಾಗ್ ಅವ್ರನ್ನ ಇವಾಗಲೂ ಅನಂತ್ನಾಗ್ ಹೇಳ್ತಾರೆ ನನಗೆ ರಾಜಕೀಯಕ್ಕೆ ಪರಿಚಯಿಸಿದ್ದೆ ಲಂಕೇಶ್.
ಲಂಕೇಶ್.
ಎಲ್ಲರೂ ಹೇಳ್ತಾರೆ ರಾಮಕೃಷ್ಣ ಹೆಗಡೆ ನನಗೆ ರಾಜಕೀಯಕ್ಕೆ ತಂದರು ಅಂತ, ಆದರೆ ಅಲ್ಲ, ಲಂಕೇಶ್ ಅವ್ರು ನನಗೆ ರಾಜಕೀಯಕ್ಕೆ ತಂದಿದ್ದು.
ಹ್ಮ್ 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 ಹ್ಮ್
ನನ್ನ ಲಂಕೇಶ್ ಅವರು ನನಗೆ ರಾಜಕೀಯದ ಪರಿಚಯ, ಸೋಷಿಯಲಿಸಮ್ಮು ಅದನ್ನೆಲ್ಲ ಕಲಿಸಿದ್ದೆ ಅವರು ಅಂತ ಅಂದ್ಬಿಟ್ಟು ಹಲವಾರು ಬಾರಿ ನಾನು ಅವ್ರ ಜೊತೆ ಮೂರು ಸಿನಿಮಾ ಮಾಡಿದ್ದೀನಿ.
ಹ್ಮ್ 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 ಹ್ಮ್.
ನಾವು ಕೂತಾಗೆಲ್ಲ ಅದನ್ನೇ ಮಾತಾಡ್ತಾರೆ, ಲಂಕೇಶ್ ಬಗ್ಗೆ ಮಾತಾಡ್ತಾರೆ.
ಓಕೆ ಓಕೆ ಓಕೆ.
ಎಲ್ಲರೂ ನಾನು ಮಿಸ್ಟೇಕ್ ಮಾಡ್ಕೊತಾರೆ, I am not Ramakrishna Hegde ಶಿಷ್ಯ, but I is brought in to ಇದು ಅವರ ಶಂಕರ್ನಾಗ್ ಬಗ್ಗೆ ಪುಸ್ತಕ ಬರೆದ್ರು, ಅದು lankesh patrikeಯಲ್ಲೇ ಪ್ರಕಟ ಆಗಿದ್ದು.
Hmm. ಪಾಲಿಟಿಕ್ಸ್ ಬೈ Lankesh. ಹ್ಮ್ ಹ್ಮ್. ಹೌದು, ನನ್ನ ತಮ್ಮ ಶಂಕರ.
ಅದು ಪುಸ್ತಕ ಆಗಿ ಅವರಿಗೆ ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಬಂತು.
ಹೌದು ಹೌದು.
ಸೊ ಈ ಥರ ಲಂಕೇಶ್ ಅವ್ರ contribution is great, but I never try to imitate him in the first place. I don't want to also, I can't also. So ಈ ರೀತಿಯಲ್ಲಿ ನನ್ನದೇ ಆದ ಒಂದು 11 ಸಿನಿಮಾಗಳು ಮಾಡಿದ್ದೀನಿ.
Hmm hmm ಹ್ಮ್ ಹ್ಮ್ ಹ್ಮ್
ಈಗ 30 ವರ್ಷ ಪತ್ರಿಕೋದ್ಯಮದಿದ್ದೀನಿ.
ಹ್ಮ್ ಹ್ಮ್.
ಪತ್ರಿಕೋದ್ಯಮದ ಸವಾಸ ಸಾಕಾಗಿದೆ. ಸೊ ಸಿನಿಮಾದ ಸವಾಸ ಒಂದು ಸ್ವಲ್ಪ ಇನ್ನೂ, ಸಿನಿಮಾನಲ್ಲಿ ಹೆಂಗೆ ಅಂದರೆ ಒಂದ್ಸತಿ ಸಿನಿಮಾಗೆ ಬಂದರೆ ಆಚೆ ಹೋಗೋದು ಕಷ್ಟ.
ಇನ್ನು ಬೇಕಾಗಿದೆ. ಕರೆಕ್ಟ್.
ಸೊ ಈ ಅದಕ್ಕೆ ಸಿನಿಮಾನಲ್ಲಿ ಇದ್ದೀನಿ ಇನ್ನು.
Okay, very nice. ಪತ್ರಿಕೋದ್ಯಮ ಸಹವಾಸ ಸಾಕಾಗಿದೆ ಅಂತ ಯಾಕೆ ಹೇಳಿದ್ರಿ?
ಏನಂತಂದರೆ ನಮ್ಮ ತಂದೆ ನಮಗೆ ಒಂದು lankesh patrikeಯ ಮಾಡೆಲ್ is ಪತ್ರಿಕೋದ್ಯಮ is a different kind of model.
ಹ್ಮ್
ನಾವು ಇದ್ದಿದ್ದಂಗೆ ಹೇಳಬೇಕು, ಬರೀಬೇಕು.
ಹೌದು. ಹ್ಮ್
ಅದು ಇವತ್ತಿನ ಪರಿಸ್ಥಿತಿಯಲ್ಲಿ, ಇವತ್ತಿನ ಸಾಮಾಜಿಕ ಜಾಲತಾಣದಲ್ಲಿ ಅದು ತುಂಬ ಕಷ್ಟ ಆಗಿದೆ.
ಹ್ಮ್
ನೀವು ಇದ್ದಿದ್ದಂಗೆ ಹೇಳಿದ್ರೆ ಎಗರ್ಸ್ ಬಂದು ಒದ್ನಂತೆ ಅಂತಂದಿದೆಯಲ್ಲ, ಆ ಥರ ಆಗುತ್ತೆ.
ಹ್ಮ್ ಹ್ಮ್
ಆಮೇಲೆ ಇನ್ನೊಂದೇನಂತಂದರೆ, ಅಫ್ಕೋರ್ಸ್ ನಾನು ನಮ್ಮ ಔಟ್ಸ್ಪೋಕನ್, ನಾನು ಎಲ್ಲೆಲ್ಲಿ ನನ್ನ ಒಂದು ವೇದಿಕೆ ಸಿಕ್ಕಿದೆಯೋ ಅವಾಗೆಲ್ಲ ನಾನು ಮಾತಾಡಿದ್ದೀನಿ.
ಹ್ಮ್ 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 ಹ್ಮ್
ಬಟ್ ಒಂದು ಪತ್ರಿಕೆಯಲ್ಲಿ ದಾಖಲಾಗತ್ತದು.
ಹ್ಮ್
ದಾಖಲಾಗಬೇಕಾದ್ರೆ ನೀವು ಜವಾಬ್ದಾರಿಯುತವಾಗಿ ಇರಬೇಕು.
ಹ್ಮ್
ಆ ಜವಾಬ್ದಾರಿಯುತವಾಗಿದ್ದಾಗ ಇವತ್ತಿನ ಪತ್ರಿಕೋದ್ಯಮದ ಒಂದು ಅಟ್ಮಾಸ್ಫಿಯರ್ ತುಂಬ ಕಷ್ಟ ಆಗುತ್ತೆ. ಮತ್ತು ಎಲ್ಲೋ ಒಂದು ಕಡೆ ಜಾಹೀರಾತಿಲ್ಲದೆ ಒಂದು ಪತ್ರಿಕೆ ನಡೆಸ್ತಾ ಇದ್ದು ನಮ್ಮ ಫಾದರು, ಅದು ಬರೀ ಒಂದು ಸಂಪಾದಕೀಯಕ್ಕೆ, ಆ ಒಂದು ಬರವಣಿಗೆಗೆ ಮತ್ತು ಲೇಖನಕ್ಕೆ ಅದಕ್ಕೆ ಕೊಂಡ್ಕೋಬೇಕಾಗಿತ್ತು ಜನ.
ಹೌದು.
ಮತ್ತು ಇವತ್ತಿನ ಒಂದು ಪರಿಸ್ಥಿತಿ ನಿಮ್ಗೆ ಗೊತ್ತಿದೆ, ಜಾಹೀರಾತಿಲ್ಲದೆ ಒಂದು ಪತ್ರಿಕೆ ನಡೆಸೋದೇ ಕಷ್ಟ.
ಹೌದು.
ಆದರೂ ಕೂಡ ಲಂಕೇಶ್ ಇಲ್ಲದೆ lankesh patrikeನ 24 ವರ್ಷ ನಡೆಸಿದ್ದೀನಿ. ಇವಾಗಲೂ ಅಫ್ಕೋರ್ಸ್ ಆನ್ಲೈನ್ ಮಾಡಿದ್ದೀವಿ.
ಹ್ಮ್ ಹ್ಮ್
ಆನ್ಲೈನಲ್ಲಿ ನಮ್ಮ ಹುಡುಗರು, ನಮ್ಮ ಶಿಷ್ಯಂದಿರೆಲ್ಲ ಇದ್ದಾರೆ, ಅವ್ರು ಮಾಡ್ತಾ ಇದ್ದಾರೆ. ಆದರೆ ನಮಗೆಲ್ಲ ಪತ್ರಿಕೋದ್ಯಮದ ಬಗ್ಗೆ ಜಿಗುಪ್ಸೆ ಇದೆ.
ಹ್ಮ್
ಜಿಗುಪ್ಸೆ ಯಾಕೆ ಅಂತಂದರೆ, ಒಂದು ನನ್ನ ಒಂದು ವೈಯಕ್ತಿಕ ಅಭಿಪ್ರಾಯ, ಪ್ರತಿಯೊಬ್ಬ ಪತ್ರಕರ್ತನಿಗೂ ಅವನದೇ ಆದ ಫ್ರೀಡಮ್ ಇರಬೇಕು.
ಹ್ಮ್
It is maintained by the management ನಾವು, not by the journalist.
ಹ್ಮ್ S.
ಯಾಕೆ ಅಂತಂದರೆ ನಮ್ಮ ಪತ್ರಿಕೆಯಲ್ಲಿ ನಾವು ಯಾವ ಥರ ನಡೀತಾ ಇದ್ದೀವಿ ಅಂತ ಹೇಳ್ತೀನಿ.
ಹ್ಮ್
ನಮ್ಮ ತಂದೆ ಒಂದು ಮೀಟಿಂಗ್ ಮಾಡೋರು, weekly, it's a weekly paper, meeting ಮಾಡೋರು.
ಹ್ಮ್ hmm ಹ್ಮ್
ಮೀಟಿಂಗ್ ಮಾಡಿದಾಗೆಲ್ಲ ನಾವೆಲ್ಲ ಕೂತ್ಕೊತಾ ಇದ್ವಿ ಎಲ್ಲ.
ನೀವು ಇರ್ತಿದ್ರಲ್ಲಿ?
ಅಫ್ಕೋರ್ಸ್ ನಾನು ನಮ್ಮ ತಂದೆ ಜೊತೆ 10 ವರ್ಷ ಕೆಲಸ ಮಾಡಿದ್ದೀನಿ, 91 to 2000.
ಓಕೆ. ಹ್ಮ್ Hmm hmm hmm
So ನಾವೆಲ್ಲ ಮೀಟಿಂಗಲ್ಲಿ ಇರ್ತಾ ಇದ್ವಿ.
ಹ್ಮ್
ನಾನು ಅವಾಗೆಲ್ಲ ಸಬ್ ಎಡಿಟರ್ ಆಗಿದ್ದೆ, ಮ್ಯಾನೇಜರ್ ಆಗಿದ್ದೆ, ಎಲ್ಲ ಒಂದು ಪೊಸಿಷನ್ಸಲ್ಲೂ ಕೆಲಸ ಮಾಡಿದೆ.
ಹ್ಮ್ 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 ಎಸ್.
ಅದರಿಂದನೇ ನನಗೆ lankesh patrike ನಡ್ಸೋಕ್ಕೆ ಸಾಧ್ಯ ಆಗಿದ್ದು. ಇಷ್ಟು ವರ್ಷ ಲಂಕೇಶ್ ಇಲ್ಲದೆ lankesh patrike 24 ವರ್ಷ ನಡೆಸಿದ್ದು.
ಹ್ಮ್ ಹ್ಮ್ ಹ್ಮ್
ಬಟ್ ಅವರೇ ಹೇಳ್ಕೊಟ್ಟಿದ್ದು ಬಿಸ್ನೆಸ್ ಮಾಡಲಿ, ಯಾಕಂದರೆ ಅದೆಲ್ಲ ತುಂಬ ಗೊತ್ತಾಗುತ್ತೆ.
ಹ್ಮ್ ಹ್ಮ್ ಯಾ ಯಾ
ಬಟ್ ನಾನು ಹೇಳೋದೇನೆಂದರೆ ಪತ್ರಿಕೋದ್ಯಮದ ಬಗ್ಗೆ
ಹ್ಮ್ ಹ್ಮ್ ಮೀಟಿಂಗಲ್ಲಿ ಹೇಳ್ತಾ ಇದ್ರಿ ನೀವು.
ಮೀಟಿಂಗಲ್ಲಿ ಎಲ್ಲ ಪತ್ರಕರ್ತರು ಕೂತ್ಕೊಳ್ಳೋರು, ಏನೇನು ಡೆವಲಪ್ಮೆಂಟ್ಸ್ ಆಗಿದೆ ಡಿಸ್ಕಸ್ ಮಾಡೋರು, ಹಿಂದಿನ ಪತ್ರಿಕೆಯ ಮಿಸ್ಟೇಕ್ಸು ಮತ್ತು ಬರವಣಿಗೆಗಳ ಬಗ್ಗೆ ಡಿಸ್ಕಸ್ ಮಾಡಬೇಕು ಹೊರತು ಮುಂದಿನ ಸಂಚಿಕೆ ಡಿಸ್ಕಸ್ ಮಾಡ್ತಾ ಇರಲಿಲ್ಲ.
ಹ್ಮ್ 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 ಹ್ಮ್
ಪತ್ರಕರ್ತರಿಗೆ ಫ್ರೀಡಮ್ ಇರೋದು, ಅವ್ರು ಹೋಗಿ ಇನ್ವೆಸ್ಟಿಗೇಷನ್ ಮಾಡ್ಕೊಂಡು ಪತ್ರಿಕೆ ವರದಿಗಳು ಮಾಡ್ಕೊಂಡು ಬರೋದು,
ಓಕೆ. ಹ್ಮ್ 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 ಹ್ಮ್
ಅದಕ್ಕೆ ಅವ್ರಿಗೆ ಸ್ಪೇಸ್ ಕೊಡೋರು. ಅದು ಯಾರೇ ಇರ್ಬೋದು, ಇವತ್ತೆಲ್ಲ ಸರ್ಕಾರಗಳನ್ನ ಉರುಳಿಸಿದ್ದಾರೆ, ದೊಡ್ಡ ದೊಡ್ಡ ಪತ್ರಕರ್ತರಾಗಿದ್ದಾರೆ, ಹಲವಾರು ಜನ ಪತ್ರಕರ್ತರು ಚಾನೆಲ್ ಹೆಡ್ಸ್ಗಳಾಗಿದ್ದಾರೆ, ಚಾನೆಲ್ಗಳಿದ್ದಾರೆ, ಪತ್ರಿಕೆಯಲ್ಲಿದ್ದಾರೆ, ದೊಡ್ಡ ದೊಡ್ಡ ಪ್ರಖ್ಯಾತ ಲೇಖಕರಾಗಿದ್ದಾರೆ.
ಹ್ಮ್ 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 ಹೌದು.
ಸೊ ಆದರೆ ನೆಕ್ಸ್ಟ್ ವೀಕ್ ಅದ್ರ ಬಗ್ಗೆ ಕೇಳೋರು, ನೀನು ಯಾಕೆ ಹಿಂಗೆ ಬರ್ದೆ, ಯಾವ ರೀತಿಯಲ್ಲಿ ಅಂತ.
ಹ್ಮ್ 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 ಹ್ಮ್
ಆದರೆ ಪತ್ರಕರ್ತ ಬಂದ್ಬಿಟ್ಟು ಹೇಳ್ತಾರಲ್ಲ, ನಾನು ಇದನ್ನು ಬರಿತೀನಿ ಅಂತ.
ಹ್ಮ್ ಹ್ಮ್
ನಾವಿವಾಗ ಏನಾರ ಇವತ್ತು ಬರಿತೀನಿ ಅಂತ ಹೇಳಿದ್ರೆ ಅದು ಸ್ಟಾಪ್ ಆಗುತ್ತೆ, ಬರೆಯೋಕ್ಕಾಗಲ್ಲ, ಫ್ರೀಡಮ್ ಇರಲ್ಲ.
ಹ್ಮ್ ಕರೆಕ್ಟ್. ಹ್ಮ್ ಹ್ಮ್
ನಿಮ್ಮ ಒಂದು ಪತ್ರಕರ್ತನ ವೃತ್ತಿಯಲ್ಲಿ everybody should have his own freedom in what he wants to write.
ಹ್ಮ್ S. Correct.
Of course ಜವಾಬ್ದಾರಿ ಇರುತ್ತೆ, ಯಾಕಂದ್ರೆ ಅವರು ಒಂದು ಹಿನ್ನೆಲೆಯಿಂದ ಬಂದಿರ್ತಾರೆ, ಒಂದು journalism ಮಾಡಿರ್ತಾರೆ, ಬಂದುಬಿಟ್ಟು ಅವ್ರು ಇನ್ವೆಸ್ಟಿಗೇಟ್ ಮಾಡ್ಬಾರ್ದು.
ಹ್ಮ್ ಹ್ಮ್ ಹ್ಮ್
ಯಾರ ಮೇಲೂ ನಮ್ಮ ತಂದೆಯ ಒಂದು ಐಡಿಯಾಲಜಿ ಆಗಲಿ, ಅವರ ಸಿದ್ಧಾಂತ ಆಗಲಿ, ಅಥವಾ ಅವರ ಒಂದು ಏನಂತಾರೆ ಫೋರ್ಸ್ ಮಾಡಿ ಅವ್ರ ಮೇಲೆ ಪ್ರೆಷರ್ ಆಗ್ತಾರಿಲ್ಲ.
ಹ್ಮ್ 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 ಹ್ಮ್
ಅವ್ರು ಬರ್ದಾದ ನಂತರ ನೆಕ್ಸ್ಟ್ ವೀಕ್ ಒಂದು ಕಾಫಿ, ಒಂದು ಮಸಾಲೆ ದೋಸೆ ವಿದ್ಯಾರ್ಥಿ ಭವನದಾಗ ತರಿಸಿ ಮೀಟಿಂಗ್ ಮಾಡಿ ಡಿಸ್ಕಸ್ ಮಾಡ್ತಾಯಿದ್ರು.
ಹ್ಮ್ ಓಕೆ. ಹ್ಮ್
ಆವಾಗ ಅವರು ಎಕ್ಸ್ಪ್ಲೈನ್ ಮಾಡೋರು, ಹೀಗಾಗಿದೆ, ಈ ಕಾರಣಕ್ಕೆ ಬರ್ದಿದ್ದೀನಿ, ಹಿಂಗಿದೆ, ಈ ಸಿಚುವೇಶನ್ ಇದೆ ಅಂತ ಅಂದ್ಬಿಟ್ಟು.
ಹ್ಮ್ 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 ಹ್ಮ್
ಅದಾದ ನಂತರ ನಮ್ಮ ತಂದೆ ಅವ್ರ ಜೊತೆ ನಿಲ್ಲೋರು, ಎದುರಿಸೋರು.
ಹ್ಮ್ ಹ್ಮ್ ಓಕೆ.
ನೀನು ಬರ್ದಿದ್ಯಾ ಅಂದ್ಬಿಟ್ಟು ನಿನ್ನ ಜೊತೆ ಅದಕ್ಕೆ ನಿಂತ್ಕೊಂಡು ಅದಕ್ಕೆ ಸಪೋರ್ಟ್ ಮಾಡೋರು. ಸೊ ಇಷ್ಟು ಫ್ರೀಡಮ್ ಇರೋದು ಒಂದು ಪತ್ರಕರ್ತನಿಗೆ, ಒಂದು ಪತ್ರಿಕೋದ್ಯಮದಲ್ಲಿ.
ಕರೆಕ್ಟ್.
ಸೊ ಅದಕ್ಕೋಸ್ಕರನೇ ಅವತ್ತಿನ lankesh patrike ಆ ಥರ ಟ್ರೆಂಡ್ ಸೆಟ್ ಆಯ್ತು. ಯಾಕಂದರೆ it is not a one man show. ನಮ್ಮ ತಂದೆ ಅಫ್ಕೋರ್ಸ್ ನಿಮ್ಗೆ ಇನ್ಸ್ಪೈರ್ ಮಾಡೋರು. ನಾನು ಸಿನಿಮಾಗಳಲ್ಲೇ ಅವರೇ ಇನ್ಸ್ಪೈರ್ ಮಾಡೋದು. ನಾನು ಅದ್ಭುತವಾದ ಕ್ಲಾಸಿಕ್ ಸಿನಿಮಾಗಳು, Charlie Chaplin, Audrey Hepburn, Godfather, Iranian films ಎಲ್ಲನೂ, ಮತ್ತು ಯುರೋಪಿಯನ್ ಫಿಲ್ಮ್ಸ್ ಅವ್ರ ಜೊತೆನೇ ನೋಡಿರೋದು ನಾನು. ಕನ್ನಡ ಸಿನಿಮಾಗಳು ಹಲವಾರು, ಟೈಟ್ಯಾನಿಕ್ ನಾನು ಅವರು ಕೂತ್ಕೊಂಡೆ ಊರ್ವಶಿ ಥಿಯೇಟ್ರಲ್ಲಿ ನೋಡಿದ್ದು. ಮತ್ತು ಅದ್ರ ಬಗ್ಗೆ ಒಂದು ವಿಮರ್ಶೆ, ವಿಶ್ಲೇಷಣೆ. His favourite actress used to be Audrey Hepburn. Audrey ಹೆಪ್ಬರ್ನಿನ ಎಲ್ಲ ಕಲೆಕ್ಷನ್ ಇತ್ತು ಅವ್ರಿಗೆ, ಅವ್ರ ಹತ್ರ. Charlie Chaplin used to be his favourite. ಯಾಕಂದ್ರೆ ಒಂದು ಸಂಭಾಷಣೆನೇ ಇಲ್ಲದೆ, ಒಂದು ಭಾಷೆನೇ ಇಲ್ಲದೆ ಅವನು ಅದನ್ನು ಸಕ್ಸಸ್ ಮಾಡಿದ್ದಾನೆ. ಆದರೆ ಇವತ್ತು ಎಲ್ಲ ಟೆಕ್ನಾಲಜಿ ಇದೆ, ಸಂಭಾಷಣೆ ಇದೆ, ಇವತ್ತು ಸೈಲೆಂಟ್ ಮೂವಿ ಮಾಡೋದು ತಪ್ಪು ಅಂತ ಹೇಳ್ತಾ ಇದ್ರು. ಯಾಕಂದ್ರೆ ಅವ ಟೆಕ್ನಾಲಜಿ ಇಲ್ಲದೆ ಪಾಪ ಅವನು ಅದನ್ನು ಉಪಯೋಗಿಸ್ಕೊಂಡ.
Correct.
He was great. But technology ಇದ್ದಿದ್ರೆ ಇನ್ನೇನಾಗಿರೋ ನಾನು. ಇವತ್ತು ಟೆಕ್ನಾಲಜಿ ಇದೆ, ನೀವು ಡಬ್ಬಿಂಗ್ ಇದೆ, ಸಂಭಾಷಣೆ ಇದೆ, ಸೌಂಡ್ ಇದೆ. ಆವಾಗ ಸೌಂಡ್ ಇರಲಿಲ್ಲ, ಅದೆಲ್ಲ ಇರಲಿಲ್ಲ.
ಕರೆಕ್ಟ್.
ಸೊ ಆ ಕಾರಣದಿಂದ ಅವನು ಆ ಥರ ಮಾಡ್ದ. ಇವಾಗ ಸೈಲೆಂಟ್ ಮೂವಿ ಮಾಡೋದು ಎಷ್ಟು ಮೂರ್ಖತನ ಅನ್ನೋರು.
Yes, absurd.
S. So ಈ ರೀತಿಯಲ್ಲಿ ನಾನು ಅವರಿಂದನೇ ಹಲವಾರು ವಿಷಯಗಳು, ಸಂಕಲನ ಮತ್ತು ಸಂಭಾಷಣೆ, ಮೋನೋಲಾಗ್ಸು, ಬ್ಯಾಕ್ಗ್ರೌಂಡ್ ಸ್ಕೋರು, ಈ ಥರ ಹಲವಾರು ವಿಭಾಗದಲ್ಲಿ ಒಂದು ಸಿನಿಮಾ ನೋಡಿಕೊಂಡು ಅದ್ರ ಮೂಲಕ ನನಗೆ ಇನ್ಸ್ಪೈರ್ ಮಾಡೋರು. ಇದೇ ರೀತಿಯಲ್ಲಿ ಪತ್ರಕರ್ತರು ಅಷ್ಟೇ, ಅವರೊಂದು ಲೇಖನ ಬರ್ದಾದ ನಂತರ ಅದನ್ನು ಡಿಸ್ಕಸ್ ಮಾಡಿ, ವಿಮರ್ಶೆ ಮಾಡಿ ಇನ್ಸ್ಪೈರ್ ಮಾಡೋದು.
ಓಕೆ.
ಅದಕ್ಕೋಸ್ಕರ ಎಲ್ಲರೂ lankesh patrikeಯಲ್ಲಿ ಕೆಲಸ ಮಾಡೋಕ್ಕೆ ಇಷ್ಟಪಡೋರು. ಯಾಕಂದ್ರೆ ಅದೊಂದು ವೇದಿಕೆ, ದೊಡ್ಡ ವೇದಿಕೆ ಆಗಿತ್ತು.
Correct correct.